ಓಂ ಶ್ರೀ ಗುರುಭ್ಯೋ ನಮಃ. ಅತಿಥಿ ದೇವೋ ಭವ ಎನ್ನಲು ಕಾರಣವೇನು? ನಂಬಿಕೆ. ಮನೆಗೆ ಬಂದ ಅತಿಥಿಗೆ ಸೇವೆ ಮಾಡುವುದರಿಂದ ಅವನು ಮಾಡಿದ ಪುಣ್ಯಗಳು ನಮಗೆ ದೊರಕುತ್ತವೆ. ಅದೇ ರೀತಿ ಅತಿಥಿ ಭಗವಂತನ ಸ್ವರೂಪ. ಅವನಿಗೆ ಸೇವೆ ಮಾಡುವುದರಿಂದ, ಅವನನ್ನು ಸತ್ಕರಿಸುವುದರಿಂದ ಭಗವಂತನಿಗೆ ಆತಿಥ್ಯ ನೀಡಿದಂತೆ ಆಗುವುದು. ಅತಿಥಿಯನ್ನು ನಿರಾದರಣೆಯಿಂದ ನೋಡಿದರೆ ಮನುಷ್ಯನಿಗೆ ಪಾಪ ಬರುವುದು. ಅತಿಥಿಯ ಪುಣ್ಯ ಹಾಗೂ ಪಾಪಗಳನ್ನು ಮನೆಯಲ್ಲಿ ಆತಿಥ್ಯ ಕೊಡುವವನಿಗೂ ಬರುವುದು ಎಂಬ ನಂಬಿಕೆ ಭಾರತೀಯರಲ್ಲಿ ಪ್ರಾಚೀನ ಕಾಲದಿಂದಲೂ ಇದೆ. ಇನ್ನು ವೈಜ್ಞಾನಿಕತೆ. ಮನೆಗೆ ಬಂದ ಅತಿಥಿಗಳನ್ನು ಗೌರವಿಸುವುದರಿಂದ ನಮ್ಮ ಸಾಮಾಜಿಕ ಸ್ಥಾನಮಾನ ದ್ವಿಗುಣವಾಗುವುದು. ಅದೇ ರೀತಿ ಮನುಷ್ಯ ಮನುಷ್ಯನ ನಡುವೆ ಸಂಬಂಧಗಳು ವೃದ್ಧಿಯಾಗುತ್ತದೆ. ಹೀಗಾಗಿ ಅತಿಥಿಗಳನ್ನು ನಾವು ದೇವರು ಎಂದು ಕಾಣಬೇಕಾಗುವುದು. ಇನ್ನು ವೈಚಾರಿಕತೆ. ಮನುಷ್ಯ ಮನುಷ್ಯನನ್ನು ಗೌರವಿಸುವುದು ಸಮಾಜದಲ್ಲಿ ಬದುಕುವ ಅಥವಾ ಜೀವಿಸುವ ಪ್ರತಿಯೊಂದು ಪ್ರಾಣಿಯೂ ಅಭ್ಯಾಸ ಮಾಡಿಕೊಳ್ಳಬೇಕು. ಹೀಗಾಗಿ ಮನುಷ್ಯನು ತನ್ನ ಗುಣ, ನಡತೆ, ಸ್ವಭಾವವನ್ನು ಹೆಚ್ಚಿಸಿಕೊಳ್ಳಬಹುದು. ಸರ್ವೇ ಜನೋ ಸುಖಿನೋ ಭವಂತು.